ಈ ಗಂಗೆ ಬಾವಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಪುತ್ರ ಸಂತಾನ, ಮಕ್ಕಳಿಲ್ದೇ ಇರೋರು ಬಿಂದಿಗೆ ಎಲ್ಲ ಸೇರಿಸಿ ಇಲ್ಲ ಇಟ್ಟಿದ್ದಾರೆ. ಗಂಗೆ ಬಾವಿ,
ಮಕ್ಕಳಿಲ್ದವರಿಗೆ ಇಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಗಂಗೆ ಬಾವಿ ಅಂತ ಎರಡು ಕೊಳ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆಲಿ ಬಂದ್ಬಿಟ್ಟು ಇಲ್ಲಿ ಸ್ವಾಮಿ ಹತ್ರ ಪ್ರಸಾದ ಕೊಡ್ತಾರೆ.
ಗಂಗೆ ಸ್ನಾನ ಎಲ್ಲಿರೋದಿದು? ಹಾಂ ಹಾಂ ಹ್ಞೂ ಹ್ಞೂ ನೋಡಿ, ಮೇಲ್ಗಡೆ ಅಲ್ಲಿ ದೇವಸ್ಥಾನ ಇರುವಂಥದ್ದು. ದೇವಸ್ಥಾನದಿಂದ ಈ ಹಾದಿಲ್ ಬಂದು ಮುಂದೆ ಸಾಗುವಂಥದ್ದು. ಹಿಂಗೇನು ಹೋಗೋದು?
ಹ್ಞೂ
ನಡಿ. ಯಾಕಪ್ಪ ಹಂಗೆ ಕಿರ್ಚಾಡ್ತಾ ಇದ್ದೆ?
ಯಾವ ಪ್ರಾಣಿ ಗೀಣಿ ಇದ್ರೆ
ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಗಂಗೆ ಬಾವಿನಲ್ಲಿ ಸ್ನಾನ ಮಾಡಿದ್ರೆ ಪುತ್ರ ಸಂತಾನ ಆಗೋದು ಶತಸಿದ್ಧ ಅಂತ ಹೇಳಲಾಗತ್ತೆ. ಹಾಗೆ ಇಲ್ಲಿ ನನ್ನ ಹಿಂದೆ ಕಾಣ್ತಾ ಇರೋದು ಒಂಬೈನೂರು ವರ್ಷಗಳ ಹಿಂದಿನ ಗದ್ದಿಗೆ, ಅಂದ್ರೆ ಜೀವಂತ ಸಮಾಧಿ. ನಾನ್ ಬಂದಿದ್ದೀನಿ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಮುಳ್ಳಪ್ಪನ ಗದ್ದಿಗೆಗೆ. ಇರ್ತಕ್ಕಂಥ ಶಕ್ತಿನೇ ಬೇರೆ. ಇದನ್ನ ಮುಳ್ಳಯ್ಯನಗಿರಿ ಅಂತ ಹೆಸರು ಬಂದಿದ್ದೇನೆ. ಇಲ್ಲಿ ಮುಳ್ಳಪ್ಪ ಸ್ವಾಮೀಜಿಗಳು ಅಂದ್ರೆ ಒಬ್ರು ಸಿದ್ಧರು, ಸಿದ್ಧ ಪುರುಷರು, ಪವಾಡ ಪುರುಷರು ಮುಳ್ಳಪ್ಪ ಸ್ವಾಮೀಜಿಗಳು ಇಲ್ಲಿ ತಪಸ್ಸು ಮಾಡಿ ಜೀವಂತ ಸಮಾಧಿ ಆಗೋದಕ್ಕೆ ಇದಕ್ಕೆ ಮುಳ್ಳಯ್ಯನಗಿರಿ ಅಂತ ಹೇಳಿದ್ದು. ಇಲ್ಲಿ ತಪಸ್ಸು ಮಾಡಿದಂಥ ಕ್ಷೇತ್ರ ಇದು. ಈ ಜಾಗದ ಮಹಿಮೆ, ಈ ಜಾಗದ ಪ್ರಕೃತಿ ಸೌಂದರ್ಯ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಬನ್ನಿ ಸ್ನೇಹಿತರೆ. ಆರು ಗಿರಿ ಆರು ಗಿರಿ ಕೆಳಗಾಗಿ, ಮೂರು ಗಿರಿ ಮೇಲಾಗಿ,
ಆ ಮೂರು ಗಿರಿ ಮೇಲಾಗಿ ಮುದ್ದು ಮುಳ್ಳಯ್ಯನ ಪಾದಕ್ಕೆ ಉಗೆ ಉಗೆ.
ಮುದ್ದು ಮುಳ್ಳಯ್ಯನ ಪಾದಕ್ಕೆ ಒಂದು ಬಾರಿ ಉಗೆ ಅನ್ರಪ್ಪೋ ಉಗೇ.
ಬನ್ನಿ.
ಸ್ನೇಹಿತರೆ, ಇಲ್ಲಿ ಮುಳ್ಳಯ್ಯನಗಿರಿಲಿ ಮುಳ್ಳಪ್ಪನ ಮಠದ ಹತ್ರ, ಮುಳ್ಳಪ್ಪನ ಗದ್ದಿಗೆ ಹತ್ರ ಇಲ್ಲಿ ಗಂಗೆ ಬಾವಿ ಅಂತ ಇದೆ. ಅಂದ್ರೆ ಪುತ್ರ ಸಂತಾನ ಬೇಕು ಅಂತ ಹೇಳಿದ್ರೆ ಅಲ್ಲಿ ಗಂಗೆ ಬಾವಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರುವಂಥದ್ದು. ಸೊ ಇಲ್ಲಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ, ಗಂಗೆ ಬಾವಿಗೆ ಹೋಗೋಣ. ಗಂಗೆ ಬಾವಿಯ ದಾರಿ
കൈ പിടിച്ചിട്ട് പോരെ. എന്റെ കയ്യിലില്ല, എന്റെ തന്നെയല്ലേ.
ಹಿಂಗೇನು ಹೋಗೋದು?
ಹ್ಞೂ
ನಡಿ.
ಎಷ್ಟು ದೂರ ಹೋಗ್ಬೇಕು ಆಂಜನೇಯ? ಹಾಂ, ಅಲ್ಲ ಇರೋದು.
ಮೆಣಕೆ ಒಳಗೆ. ಹ್ಞೂ ಬೇಡ ಬೇಡ.
ಹ್ಞೂ ನಡಿ. ಏನು ಕಾಲ್ಗೆ ಒಳ್ಳೆ ಆಕ್ಯುಪಂಚರ್, ಚಪ್ಪಲಿ ಇಲ್ಲದೆ ಹೋಗೋದು. ಇಲ್ಲಿ ಕಲ್ಲುಗಳಿದೆ, ಪರವಾಗಿಲ್ಲ. ಹಂಗಿದ್ರು ಮಧ್ಯದಲ್ಲಿ ಸಣ್ಣ ಸಣ್ಣ ಕಲ್ಲಿದೆಯಲ್ಲ, ಅದು ಸಖತ್ತಾಗಿ ಒತ್ತುತ್ತೆ. ನಡಿ. ಎದು ಎಲ್ಲಿರೋದು ಈ ಇದೆಲ್ಲ ಮೆಳೆ ಒಳಗ?
ಇಲ್ಲ ಇಲ್ಲ.
ನೋಡಿ, ಮೇಲ್ಗಡೆ ಅಲ್ಲಿ ದೇವಸ್ಥಾನ ಇರುವಂಥದ್ದು. ದೇವಸ್ಥಾನದಿಂದ ಈ ಹಾದಿಲ್ ಬಂದು ಮುಂದೆ ಸಾಗುವಂಥದ್ದು. ಗಂಗೆ ತೀರ್ಥ ಅಲ್ಲ ಬಾಪ, ಕುಂಟಿ ನಡೆದಂಗೆ ನಡಿಬೇಡ, ಬಾ ಫಾಸ್ಟಾಗಿ ಪಟ ಪಟ ಅಂತ
ಟ್ರಾವೆಲರ್ ಟ್ರಾವೆಲರ್ ಬೇರೆ ಕಾಲ್ ಮಾಡ್ತಾರಾ?
ನಡಿ. ಎದು ಎಲ್ಲಿರೋದು ಈ ಇದೆಲ್ಲ ಮೆಳೆ ಒಳಗ?
ಇಲ್ಲ ಇಲ್ಲ.
ಎಲ್ಲ ಅಲ್ಲಿ ಅಲ್ಲಿ ಕೆಳಗಡೆಗೆ ಅಲ್ಲಿ ಹೋಗ್ಬೇಕಾ?
ಇರಿ ಇರಿ. ಹಾಂ, ಅಲ್ಲೇ ನೋಡ್ರಿ.
ಅಲ್ಲಿಗೆ. ಇದೆಲ್ಲ ಇದೆಲ್ಲ ಮೆಟ್ಲುಗಳು ಹಿಂಗೆ ಹೋಗ್ತಾ ಇದೆಯಲ್ಲ ಈ ಕಡೆ.
ಇದು ಅದೇ ಅಲ್ಲಿಗೆ ಕರ್ಕೊ ಬರುತ್ತೆ ಹಿಂಗೆ.
ಓಹ್, ಮೆಟ್ಲುಗಳು ಬರ್ತಾರ. ನೀನು ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದೆಯಾ, ಕಾಲು ಒತ್ತುತ್ತಲ್ಲಿ. ನಾನು ಹಿಂಗೆ ಬರ್ತೀನಿ.
ಅದೇ ಬರೋದು
ಅಲ್ಲಿಂದ ಬಂದು ಈ ಕಡೆ ಹೊರಟ್ವಿ ಗಂಗೆ ಬಾವಿಗೆ. ಇನ್ನೆಷ್ಟು ದೂರ ಇದೆ?
ಇದೆ ಈ ಮೆಣಕೆ ಇಲ್ಲ ಇಲ್ಲಿ ತಗೊಳ್ರಿ.
ಓ, ಇಲ್ಲಿ ಸ್ನಾನ ಮಾಡ್ಕೊಂಡು ಬರೋರು ಇಲ್ಲಿ ಇಷ್ಟು ದೂರ ಬರ್ಬೇಕಾ ಸ್ನಾನ ಮಾಡ್ಕೊಂಡು? ಯಾವ್ದು ಬಟ್ಟೆಯಲ್ಲಿ? ಇಲ್ಲೆಲ್ಲ ಮೆಟ್ಲು ಖಾಲಿ ಆಯಿತು ಇನ್ನು.
ಮೆಟ್ಲಿದಾವೆ ಇವೆಲ್ಲ ಪೂರ್ತಿ ಮೆಟ್ಲೆ.
ಓಹೋ, ಮೆಟ್ಲು ಇಲ್ಲೆಲ್ಲ ಮುಚ್ಚೋಗಿದೆ.
ಹ್ಮ್
ಗಂಗೆ ಬಾವಿ
ಹಂಗೆ ಇಂಟೀರಿಯರ್ ಫುಲ್ಲು ಒಳಗಡೆ.
ಒಳ್ಳೆ ಕಾಡು ಒಳಗಡೆ ಹೋದಂಗೆ ಆಗ್ತಾ ಇದೆ.
ಹ್ಞೂ, ಇನ್ನು ಕೆಳಗಡೆ
ಶೋಲಾ ಫಾರೆಸ್ಟ್ಗಳು ಹಿಂಗೇನೆ, ಮಧ್ಯದಲ್ಲಿ ವ್ಯಾಲಿ ಥರ. ಯಾಕಪ್ಪ ಹಂಗೆ ಕಿರ್ಚಾಡ್ತಾ ಇದ್ದಿ?
ಯಾ ಯಾವ ಪ್ರಾಣಿ ಗೀಣಿ ಇದ್ರೆ ಇಲ್ಲಿ
ಪ್ರಾಣಿ ಇರ್ತಾವ?
ಮತ್ತೆ ನಾವು ಬಂದ್ರೆ ಫುಲ್ ಇಂಟೀರಿಯರ್ ಕಾಡು.
ಕಾಲು ಜಾರುತ್ತಪ್ಪ, ಹುಷಾರು. ಚಪ್ಪಲಿ ಹಾಕೊಂಬಂದಿದ್ರೆ ಗ್ಯಾರಂಟಿ ಬೀಳದೆ.
ಓ, ಸಿಕ್ಕಾಪಟ್ಟೆ ಹೋಗ್ಬೇಕು ಕೆಳಕ್ಕೆ.
ಹಾ, ಇಲ್ಲ ಇಲ್ಲ.
ನಿಧಾನಕ್ಕೆ ಬಾಪ, ಜಾರಿಯಾ ಜಿಗಣೆ ಇರಬೇಕಾಗಿತ್ತು. ಓ, ಬಿಂದಿಗೆ ಎಲ್ಲ ಸೇರಿಸಿ ಇಲ್ಲ ಇಟ್ಟಿದ್ದಾರೆ. ಗಂಗೆ ಬಾವಿ, ಗಂಗೆ ಬಾವಿ ಹತ್ರ ಬಂದ್ವಿ. ಎಲ್ಲಿಂದ ಇಳಿದು ಬಂದ್ವಿ ಸ್ನೇಹಿತರ. ನಾವು ಬರ್ಬೇಕು ಒಂದು ಕರೆಕ್ಟಾಗಿ ಬಂದರೆ ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತ ಇಪ್ಪತ್ತು ನಿಮಿಷ ಅಂತೂ ಬೇಕೇ ಬೇಕು ಇಲ್ಲಿ ಗಂಗೆ ಬಾವಿ ಹತ್ರ ಬರೋದಕ್ಕೆ. ಸ್ನೇಹಿತರೆ, ಇದನ್ನ ಗಂಗೆ ಬಾವಿ ಅಂತ ಹೇಳಿ ಹೇಳ್ತೀವಿ. ಇದು ಮುಳ್ಳಯ್ಯನಗಿರಿಗೆ ಬಂದಾಗ ಮುಳ್ಳಪ್ಪನ ಗದ್ಗೆಯಿಂದ ಬರ್ಬೋದು. ಈ ಗಂಗೆ ಬಾವಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಪುತ್ರ ಸಂತಾನ ಮಕ್ಕಳಿಲ್ದೇ ಇರೋರು ಈ ಗಂಗೆ ಬಾವಿಗೆ ಬರೋದಕ್ಕೆ ಮುಂಚೆ ಅಲ್ಲಿ ಮುಳ್ಳಪ್ಪನ ಗದ್ಗೆಗೆ ಹೋಗಿ ಅಲ್ಲಿ ಕೇಳ್ಕೊಂಡು ಇಲ್ಲಿ ಬಂದು ಇಲ್ಲಿ ಬಿಂದಿಗೆ ಕೂಡ ಇಟ್ಟಿರ್ತಾರೆ. ಇಲ್ಲಿ ಸ್ನಾನ ಮಾಡಿ ತೇವದ ಬಟ್ಟೆನಲ್ಲೇ ಅಲ್ಲಿ ಹೋಗುವಂಥದ್ದು ಮುಳ್ಳಪ್ಪನ ಗದ್ಗೆಗೆ, ಅಂದರೆ ಮುಳ್ಳಯ್ಯನಗಿರಿ ಬೆಟ್ಟದ ಮೇಲೆ ತುದಿಗೆ, ದೇವಸ್ಥಾನಕ್ಕೆ, ಮಠಕ್ಕೆ ಅಲ್ಲಿಗೆ ಹೋಗಿ ಅಲ್ಲಿ ಪ್ರಸಾದವನ್ನು ಕೊಡ್ತಾರೆ. ಆ ಪ್ರಸಾದವನ್ನು ತಗೊಂಡ್ರೆ ಸಂತಾನ ಭಾಗ್ಯ ಆಗೋದು ಶತಸಿದ್ಧ ಅಂತ ಹೇಳಲಾಗತ್ತೆ. ಅದಕ್ಕೋಸ್ಕರ ಇದನ್ನ ಗಂಗೆ ಬಾವಿ ಅಂತ ಹೇಳಿ ಹೇಳೋದು. ಈ ಗಂಗೆ ಬಾವಿಗೆ ಬರಬೇಕಾದ್ರೆ ನೀವು ಮುಳ್ಳಪ್ಪನ ಗದ್ಗೆಗೆ ಬಂದೇ ಬರ್ಬೇಕಂದ್ರೆ ಮುಳ್ಳಪ್ಪನ ದೇವಸ್ಥಾನಕ್ಕೆ ನಿಮಗೆ ಅಲ್ಲಿ ಬರಬೇಕಾದ್ರೆ ಅಲ್ಲೊಂದು ಗಂಗೆ ಬಾವಿ ಅಂತ ಸಿಗುತ್ತೆ. ಆ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ ಹತ್ತೋದಕ್ಕೆ ಜಾಗದಲ್ಲಿ, ಅಲ್ಲೂ ಕೂಡ ಬರ್ಬೋದು. ಬಟ್ ಆ ಗಂಗೆ ಬಾವಿ ಅಲ್ಲ, ಅದನ್ನು ಗಂಗೆ ಬಾವಿ ಅಂತ ಹೇಳ್ತಾರೆ. ಅತಿ ಶ್ರೇಷ್ಠವಾದ ಗಂಗೆ ಬಾವಿ, ತುಂಬ ಶ್ರೇಷ್ಠವಾದ ಬಾವಿ ಅಂತ ಹೇಳಿದ್ರೆ ಇದು ಗಂಗೆ ಬಾವಿ. ಕನ್ಫ್ಯೂಸ್ ಮಾಡ್ಕೊಂಡು ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟಿರಾ, ಸ್ನಾನ ಮಾಡ್ಕೊಂಡು ಹೋಗಿ ಪುತ್ರ ಸಂತಾನ ಆಗಲಿಲ್ಲ ನಮಗೆ ಅಂತ ಹೇಳಿ ನಮಗೆ ಬೈಯೋದು ಬೇಡ. ಆ್ಯಕ್ಚುಲಿ ಇರೋದು ಗಂಗೆ ಬಾವಿ, ನೀವು ಗದ್ಗೆಗೆ ಬಂದು ಬರುವಂಥದ್ದು. ಸ್ನೇಹಿತರೆ, ಈ ಗಂಗೆ ಬಾವಿ ಇನ್ನೊಂದೇನು ವಿಶೇಷ ಅಂತ ಹೇಳಿದ್ರೆ, ಇದು ನೀರು ಇಲ್ಲೇ ಒಳಗಡೆ ಅಂತರ್ಜಲ ಉಕ್ಕುವಂಥದ್ದು. ಇದಕ್ಕೆ ಯಾವುದೇ ಬೇರೆ ಎಕ್ಸ್ಟರ್ನಲ್ ವಾಟರ್ ಸೋರ್ಸ್ ಇಲ್ಲ. ಆಮೇಲೆ ಯಾವುದೇ ಕಾಲದಲ್ಲಿ ಬನ್ನಿ, twenty four into seven into three sixty five days ಯಾವಾಗಲೂ ಇಷ್ಟೇ ನೀರಿರುತ್ತೆ. ಇಲ್ಲಿ ಉಕ್ತಾ ಇರತ್ತೆ ಒಳಗಡೆ ಅಂತರ್ಜಲ.
ಮಕ್ಕಳಿಲ್ದವರಿಗೆ ಇಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಕೆಲ ಗಂಗೆ ಬಾವಿ ಅಂತ ಎರಡು ಕೊಳ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟೆಲಿ ಬಂದ್ಬಿಟ್ಟು ಇಲ್ಲಿ ಸ್ವಾಮಿ ಹತ್ರ ಪ್ರಸಾದ ಕೊಡ್ತಾರೆ.
ಗಂಗೆ ಸ್ನಾನ ಎಲ್ಲಿರೋದಿದು? ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದನ್ನು ತಗೊಂಡ್ರೆ ಮಕ್ಕಳ ಸಂತಾನ ನಡೆಯುತ್ತೆ.
ಸಂತಾನ ಭಾಗ್ಯಕ್ಕೋಸ್ಕರ ಅದು ಮಾಡಬೇಕಾಗತ್ತೆ.
ಹಾಂ, ಸಂತಾನ ಹೌದು ಹೌದು ಮಾಡ್ತಾರೆ. ಅವ್ರು ಏನು ಮನಸ್ಸಲ್ಲಿ ಹರಕೆಗಳು ಅವೆಲ್ಲ ನೆರವೇರ್ಕೊಂಡು ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಇದು ಅತಿ ಎತ್ತರವಾದ ಬೆಟ್ಟ. ಇದು ಆರು ಸಾವಿರದ ಮುನ್ನೂರ ಹದಿನೇಳು ಅಡಿ ಎತ್ತರದಲ್ಲಿದೆ ಸಿ ಲೆವೆಲ್. ಹಾಂ, ಸಮುದ್ರ.
ಸಮುದ್ರ ಮಟ್ಟದಿಂದ. ಹಾಗೆ ಇಲ್ಲಿ ಯಾವ ಟೈಮಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ?
ಮಾರ್ಚಿ ಟೈಮಲ್ಲಿ, ಯುಗಾದಿ ಹಬ್ಬದಲ್ಲಿ, ಶಿವರಾತ್ರಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ, ಆಮೇಲೆ ಮಾರ್ಚಲ್ಲಿ ಜಾತ್ರೆ ಆಗುತ್ತೆ ಒಂದು ಮೂರು ನಾಲ್ಕು ದಿವಸ.
ಮಾರ್ಚ್ ಈ ಟೈಮಲ್ಲಿ ವಿಶೇಷವಾಗಿ ಪೂಜೆ. ಹಾಂ ಹಾಂ. ಓಕೆ, ಇಲ್ಲಿ ಡೈಲಿ ಪೂಜೆ ಯಾವ ಟೈಮಲ್ಲಿ ಇರುತ್ತೆ ಗುರುಗಳೇ?
ಬೆಳಿಗ್ಗೆ ಸಾಯಂಕಾಲ. ಬೆಳಿಗ್ಗೆ ಒಂದು ಎಂಟು ಗಂಟೆಗೆ, ಸಾಯಂಕಾಲ ಒಂದು ಆರೂವರೆಗೆ.
ಬೆಳಿಗ್ಗೆ ಸಾಯಂಕಾಲ ಇರುತ್ತೆ. ಹ್ಞೂ ಹ್ಞೂ ಮತ್ತು ಮುಳ್ಳಪ್ಪನವರು ಮತ್ತು ಸೀತಾಳ್ ಮಲ್ಲಿಕಾರ್ಜುನ ಸ್ವಾಮಿಗಳು, ಇಲ್ಲಿ ಕೆಳಗಡೆ ಸೀತಾಳಯ್ಯನಗಿರಿ ಏನಿದೆ, ಇವರು ಎಷ್ಟು ಜನ ಅಣ್ಣ ತಮ್ಮಂದರು?
ಹಾಂ, ಇವರು ಮೂರು ಜನ ಅಣ್ಣ ತಮ್ಮಂದಿರು.
ಮೂರು ಜನ ಅಣ್ಣ ತಮ್ಮಂದರು.
ಹಾಂ, ಇವರೇ ಹಿರಿಯರು ಮುಳ್ಳಯ್ಯ, ಎರಡನೇರು ಸೀತಾಳ ಮಲ್ಲಿಕಾರ್ಜುನ, ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ, ಮೂರನೇ ನಿರ್ವಾಣ ಸಿದ್ಧರು ಅಂತ.
ಹಾಂ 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 ಸೀತಾಳ್ ಮಲ್ಲಿಕಾರ್ಜುನ ಸ್ವಾಮಿ. ಹಾಂ ಹಾಂ ನಿರ್ವಾಣ ಸಿದ್ರು ಅವರೆಲ್ಲಿರೋದು ಗುರುಗಳೇ?
ಕೈಮರದ ಹತ್ರ ಇದೆ, ಕೈಮರದ ಒಂದು ಕಿಲೋಮೀಟ್ರ್ ಆಗುತ್ತೆ, ನಿರ್ವಾಣ ಸ್ವಾಮಿ ಮಠ ಅಂತ.
ಹಾಂ ಹಾಂ ಓಕೆ.
ಇವರೆಲ್ಲ ಸಿದ್ಧಪುರುಷರು, ಸನ್ಯಾಸಿಗಳು ಇವರೆಲ್ಲ, ಶಿವನ ಅವತಾರ ಇವರೆಲ್ಲ.
ಹ್ಞೂ ಹ್ಞೂ ಶಿವನ ಅಂಶದವರು, ಶಿವನ ಅವತಾರ. ಇಲ್ಲಿ ಕೆಳಗಡೆ ಗುಹೆ ಇದೆ ಅಂತ ಹೇಳ್ತಾರೆ.
ಇವರು ತಪಸ್ ಮಾಡಿರೋದು ಮುಳ್ಳಪ್ಪ ಸ್ವಾಮಿಯಲ್ಲಿ ಹೋಗ್ಬಿಟ್ಟು ತಪಸ್ ಮಾಡಿ ಬಂದು ಇಲ್ಲ ಆಮೇಲೆ ಲಿಂಗೈಕ್ಯವಾಗಿರೋದು ಗದ್ದಿಗೆ ಇದು ಜೀವಮಾಂತವಾಗಿ ಲಿಂಗೈಕ್ಯವಾಗಿರೋದು, ಸಮಾಧಿ ಏನಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಸೊ ಈ ಸಮಾ ಜೀವಂತವಾಗಿ ಸಮಾಧಿಯಾಗಿರ್ತಕ್ಕಂಥ ಗದ್ ಹಾಂ ಲಿಂಗ.
ಲಿಂಗದಲ್ಲಿ ಐಕ್ಯವಾದರು ಅಂತ, ಲಿಂಗು ಲಿಂಗು ಅದರೊಳಗೆ ಐಕ್ಯವಾದರು.
ಓಕೆ,
ಆ ಲಿಂಗುನೇ ಇಟ್ಟು ಪೂಜೆ ಮಾಡ್ತಾರೆ.
ಇವಾಗ ಅದನ್ನೇ ಇಟ್ಟು ಪೂಜೆ ಮಾಡುವಂಥದ್ದು.
ಅದನ್ನೇ ಅದ್ರ ಮೇಲೆ ಮುಖವಾಡ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಇವರು ಇನ್ನೂ ಜೀವಮಾಂತವಾಗಿದ್ದಾರೆ ಗುರುಗಳು ಅಂತ.
ಏನು?
ಬಾಳೆಹಣ್ಣು ತೊಟ್ಟು ಸಹ ಮುರಿಯಲ್ಲ, ಆರತಿ ಕೊಡಲ್ಲ, ತೀರ್ಥ ಕೊಡಲ್ಲ, ಹೂ ಕೊಡಲ್ಲ, ಬರೀ ಆಶೀರ್ವಾದ ಮಾಡಿ ಧೂಳ್ತಾ ಅಂತ ಭಸ್ಮ ಕೊಡೋದು ಅಷ್ಟೆ,
ಹಾಂ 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 ಅಂದರೆ ಇದೆಲ್ಲ ಮಾಡಿದರೆ ಅವರು ಇಲ್ಲ ಅಂತ.
ವಿಭೂತಿ. ಹಾಂ ಹೌದೌದು, ಕಾಯಿ ಹೊಡೆಯೋದು ಅದೆಲ್ಲ ಇದು ಮಾಡಿದರೆ ಅದು ಒಂದು ದೇವಸ್ಥಾನ, ಅದು ಅದು ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ ಅದಕ್ಕೆ.
ಹಾಂ ಹಾಂ ಓಕೆ.
ಇದು ಹಾಗೆ ಉದ್ಭವ ಆಗಿರೋದು, ಲಿಂಗದಲ್ಲಿ ಐಕ್ಯವಾಗಿರೋದು.
ಹ್ಞೂ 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 ಅಂದರೆ ಅವ್ರಿನ್ನ ಇವತ್ತಿಗೂ ಜೀವಂತವಾಗಿದ್ದಾರೆ, ಈ ಗದ್ಗೆಯಲ್ಲಿ ಅವರ ಅವರಿದ್ದಾರೆ.
ಆ ಜೀವಮಾಂತವಾಗಿದ್ದಾರೆ ಅಂತೇಳಿ ನಾವು ಅದನ್ನು ಗುರುಗಳ ಹತ್ರ ಇಟ್ಟಾಗಿ ಆಶೀರ್ವಾದ ಮಾಡ್ತಾರೆ, ಹಾಕಿ ಮಾಡಿ ಕೊಡೋದು ಅಷ್ಟೇ. ಕಾಯಿ ಹೊಡೆಯಲ್ಲ.
ಹ್ಞೂ ಹ್ಞೂ
ಗೌರಿ ಹಬ್ಬದ ದಿವಸ, ಚೌತಿ ದಿವಸ ಹೊಡೆಯೋದು ಗಣಪತಿ, ಗಣಪತಿಗೆ.
ಸರಿ ಸರಿ, ಓಕೆ, ಸರಿ ಗುರು,
ಯುಗಾದಿ ಹಬ್ಬದಲ್ಲಿ ತೀರ್ಥ ಬೇವು ಬೆಲ್ಲ ಕೊಡ್ತೀವಿ ವರ್ಷಕ್ಕೊಂದು ಟೈಮ್.
ಸರಿ ಗುರುಗಳು, ನಮಸ್ಕಾರ.
ಆಯ್ತು, ನಮಸ್ತೆ.